ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಣ್ಣುಗಳ ವರ್ಣನೆ ಮುಂದುವರೆದಿದೆ. ಇದು 10ನೇ ಶ್ಲೋಕ. ತಾಯಿಯ ಕಣ್ಣುಗಳನ್ನು ವರ್ಣನೆ ಮಾಡ್ತಾ ಇರ್ತಕ್ಕಂತಹದ್ದು. ಅಂತಹ 57ನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಈ ಶ್ಲೋಕವನ್ನು ಕೇಳೋಣ.
ದೃಶಾ ದ್ರಾಘೀಯಸ್ಯ ದರದಲಿತನೀಲೋತ್ಪಲರುಚ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೆ ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರಿಯತ ವನೆ ವಾ ಹರ್ಮ್ಯೇ ವಾ ಸಮಕರನಿಪಾತೋ ಹಿಮಕರ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಶಿವೆ, ತವ ದ್ರಾಘೀಯಸ್ಯ ದರದಲಿತ ನೀಲೋತ್ಪಲರುಚ ದೃಶಾ ದವೀಯಾಂಸಂ ದೀನಂ ಮಾಮಪಿ ಕೃಪಯಾ ಸ್ನಪಯ ಅಯಂ ಜನಃ ಅನೇನ ಧನ್ಯೋ ಭವತಿ ಇಯತಾ ತೇ ಹಾನಿರ್ನ ಚ ತಥಾಹಿ ಹಿಮಕರಃ ವನೇ ವಾ ಹರ್ಮ್ಯೇ ವಾ ಸಮಕರ ನಿಪಾತೋಹಿ. ಅಂದರೆ ಹೇ ಶಿವೆ ಅಂತ ಶುರು ಮಾಡ್ತಾರೆ. ಇಲ್ಲಿ ಶಿವೆ, ಶಿವ ಅಂತಂದ್ರೆ ಮಂಗಳ, ಇಲ್ಲಿ ಶಿವೆ ಅಥವಾ ಶಿವ ಅಂತಂದ್ರೆ ಮಂಗಳದಾಯಕಿಯೇ, ಅದು ಪಾರ್ವತಿಗೆ ಉದ್ದೇಶಿಸಿ ಹೇಳ್ತಾ ಇರೋದು. ತವ ದ್ರಾಘೀಯಸ್ಯ ದರದಲಿತ ನೀಲೋತ್ಪಲರುಚ ದೃಶ, ನಿನ್ನ ದೀರ್ಘವಾದ ಒಂದಿಷ್ಟು ಅರಳಿದ ಕನ್ನೈದಿಲೆ ಕಾಂತಿಯುಳ್ಳಂತಹ ಕಟಾಕ್ಷದಿಂದ, ಕನ್ನೈದಿಲೆಯ ಕಾಂತಿಯಂತೆ ಇರ್ತಕ್ಕಂತಹ ನಿನ್ನ ಕಣ್ಣಿನಿಂದ, ದವೀಯಾಂಸಂ ದೀನಂ ಮಾಮಪಿ ಕೃಪಯಾ ಸ್ನಪಯ, ದವೀಯಾಂಸಂ ದೀನಂ ಮಾಮಪಿ ಕೃಪಯಾ ಸ್ನಪಯ, ಅತಿ ದೂರದಲ್ಲಿ ಇರ್ತಕ್ಕಂತಹ ದರಿದ್ರನಾಗಿ ಇರ್ತಕ್ಕಂತಹ ನನ್ನಂಥವನನ್ನ, ದೀನನಾಗಿ ದರಿದ್ರನಾಗಿ ದೂರದಲ್ಲಿ ಇರ್ತಕ್ಕಂತಹ ನನ್ನಂಥವನಿಗೆ ನಿನ್ನ ಕನ್ನೈದಿಲೆಯ ಕಾಂತಿಯುಳ್ಳ ಕಟಾಕ್ಷದಿಂದ, ನಿನ್ನ ಕೃಪಾ ಕಟಾಕ್ಷದಿಂದ ನನಗೊಂದು ಸ್ನಾನ ಮಾಡಿಸು ಅಂತ ಶಂಕರಾಚಾರ್ಯರು ಕೇಳ್ಕೊತಾ ಇದ್ದಾರೆ. ಆ ಭಾವದಲ್ಲಿ ನಾವು ನೋಡಿದ್ರೆ ಇಲ್ಲಿ ದೂರದಲ್ಲಿ ಇರ್ತಕ್ಕಂತಹದ್ದು ಅಂತಂದ್ರೆ ಏನು? ನಾವು ಮೊದಲೆಲ್ಲ ತಾಯಿ ನಮ್ಮ ಹೃದಯದಲ್ಲೇ ಇದ್ದಾಳೆ ಅಂತ ಹೇಳಿದ್ವಿ. ದೂರದಲ್ಲಿ ಇರ್ತಕ್ಕಂತಹದ್ದು ಏನು ಅಂದ್ರೆ, ಪುರಾಣಗಳಲ್ಲಿ ನೀವು ಗಮನಿಸಿದ್ರೆ ತಾಯಿ ಪಾದ ಭೂಲೋಕದಲ್ಲಿದೆ, ಪಾದ ಪಾತಾಳದಲ್ಲೆಲ್ಲೋ ಇದೆ. ಆಕೆ ಭೂಲೋಕದಲ್ಲಿ ಕೂತಿದ್ರು ತಲೆ ಸತ್ಯಲೋಕದಲ್ಲಿದೆ ಅಂತ, ಅಷ್ಟು ವಿಶಾಲವಾಗಿದ್ದಾಳೆ, ಅಂತ ಬೃಹತ್ ಸ್ವರೂಪ ತಾಯಿದು. ತಾಕೆ ತಲೆ ಸತ್ಯಲೋಕದಲ್ಲಿದೆ ಅಂತ. ಸತ್ಯಲೋಕ ಎಲ್ಲಿ ಅದು? ಎಷ್ಟೋ ಲೋಕಗಳ ಆಚೆ. 14 ಲೋಕಗಳನ್ನು ತಗೊಂಡ್ರೆ ಮಧ್ಯದಲ್ಲಿ ಇರ್ತಕ್ಕಂಥದ್ದು ನಮ್ಮ ಭೂಲೋಕ. ಭೂಲೋಕದ ಮೇಲೆ ಭುವರ್ಲೋಕ, ಸುವರ್ಲೋಕ, ಮಹೋಲೋಕ, ಜನಲೋಕ, ತಪೋಲೋಕ ಅಂತೆಲ್ಲ ಆಮೇಲೆ ಕೊನೆಯಲ್ಲಿ ಬರ್ತಕ್ಕಂತಹದ್ದು ಸತ್ಯಲೋಕ. ಅಲ್ಲಿದೆ ತಾಯಿ ತಲೆ. ಹಾಗಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ನಿನ್ನ ಕಣ್ಣುಗಳು ಇಲ್ಲಿ ತನಕ ನನಗೆ ಕೃಪಾ ಕಟಾಕ್ಷ ಮಾಡಿಸ್ಬೇಕಲ್ಲ ಅಷ್ಟು ದೂರದಲ್ಲಿದೆಯಾ? ಹೇಳಿ ಕೇಳಿ ನಾನು ದೀನ ದರಿದ್ರ, ನನ್ನ ಕೈನಲ್ಲಿ ಏನೂ ಇಲ್ಲ ತಾಯಿ, ನಿನ್ನ ಕೃಪಾ ಕಟಾಕ್ಷವನ್ನೇ ನಂಬಿಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥವನು ನಾನು. ನೀನು ನನಗೆ ಜನ್ಮ ಕೊಟ್ಟಿದೀಯ, ನಾನು ನಿನ್ನ ಮಡಿಲಲ್ಲಿ ಆಟ ಆಡ್ತಾ ಇರೋ ಮಗು. ಆದರೂ ಕೂಡ ಆ ಒಂದು ಹ್ಯುಮಿಲಿಟಿಯಿಂದ ಗಮನಿಸಿದರೆ, ಅಯಂ ಜನಃ ಅನೇನ ಧನ್ಯೋ ಭವತಿ ಇಯತಾತೆ ಹಾನಿರ್ನಚ. ಏಕೆಂತಂದ್ರೆ ನಾನು ನಿನ್ನ ಕಟಾಕ್ಷ ಸ್ನಾನದಿಂದ ಮಾತ್ರ ಕೃತಾರ್ಥನಾಗ್ತೀನಿ, ನಿನ್ನ ಕೃಪಾ ಕಟಾಕ್ಷದಿಂದ ಮಾತ್ರ ತಾಯಿ ನಾನು ಕೃತಾರ್ಥನಾಗೋದಕ್ಕೆ ಸಾಧ್ಯ. ಅಹೇನು, ಈ ಕಟಾಕ್ಷ ಸ್ನಾನ ಮಾಡಿಸಿದ್ರಿಂದ ನಿನಗ್ಯಾವುದೂ ನಷ್ಟ ಇಲ್ಲ. ಅಹೇನು, ನಿನಗ್ಯಾವುದೂ ನಷ್ಟ ಇಲ್ಲ. ಯಾಕೆಂತಂದ್ರೆ ತಥಾಹಿ ಹಿಮಕರಹ ವನೇವ ಹರ್ಮ್ಯೇವ ಸಮಕರ ನಿಪಾತೋಹಿ. ಅಂದ್ರೆ ನೀವು ಗಮನಿಸಿದ್ರೆ ಚಂದ್ರನ ಅಡವಿಗಳಲ್ಲೂ ಉಪ್ಪರಿಗೆಗಳಲ್ಲೂ ಚಂದ್ರನ ಕಿರಣಗಳು ಸಮಾನವಾಗಿ ಬೀಳ್ತಾ ಇರುತ್ತೆ. ಸೂರ್ಯನ ಕಿರಣಗಳು ಅಷ್ಟೇನೆ, ಸೂರ್ಯನ ಕಿರಣಗಳು ಎಲ್ಲ ಕಡೆನೂ ಬೀಳ್ತಾ ಇರುತ್ತೆ. ಆದ್ರೆ ವಿಶೇಷವಾಗಿ ಚಂದ್ರನ ಕಿರಣಗಳು ಅಮೃತಮಯವಾದಂತಹದ್ದು, ಅಮೃತ ಸಮಾನವಾದ್ದು. ಇಲ್ಲಿ ಹೇಳಬೇಕಾದ್ರೆ ಚಂದ್ರನನ್ನೇ ವಿಶೇಷವಾಗಿ ಹಿಮಕರ ವನೇವ ಹರ್ಮ್ಯೇವ ಅಂತ ಯಾಕೆ ಹೇಳಿದ್ದಾರೆ ಅಂತಂದ್ರೆ, ಅವನು ವನದಲ್ಲಾಗ್ಲಿ, ಊರಿನಲ್ಲಾಗ್ಲಿ, ಉಪ್ಪರಿಗೆ ಮನೆಗಳ ಮೇಲಾಗ್ಲಿ ಚಂದ್ರನ ಕಿರಣಗಳು ತಾಯಿಯ ಕೃಪಾ ಕಟಾಕ್ಷದಂತೆ ಹಿಮಕರ, ಅವನು ಚಂದ್ರನಷ್ಟು ಶೀತಲವಾಗಿರುತ್ತೆ ತಾಯಿಯ ಕೃಪಾ ಕಟಾಕ್ಷ. ಆ ಕೃಪಾ ಕಟಾಕ್ಷದಿಂದ ಸ್ನಾನ ಮಾಡು. ಯಕ್ಕಶ್ಚಿತ್ ಚಂದ್ರನ ಬೆಳದಿಂಗಳೇ ಎಲ್ಲಾ ಕಡೆ ಬಿದ್ದರೂ ಕೂಡ ಚಂದ್ರನಿಗೇನು ಬೆಳದಿಂಗಳು ಕಡಿಮೆ ಆಗೋದಿಲ್ಲ. ಹಾಗಿರ್ಬೇಕಾದ್ರೆ ತಾಯಿ ನಿನ್ನ ಕೃಪಾ ಕಟಾಕ್ಷ ಅಂತಕ್ಕಂಥದ್ದು ಅಕ್ಷಯವಾದದ್ದು. ಅದ್ರಲ್ಲೊಂದು ಸ್ವಲ್ಪ ಕೃಪಾ ಕಟಾಕ್ಷನ ನನ್ನ ಮೇಲೂ ಹರಸು, ಅದರಿಂದ ನಿನಗೇನೂ ನಷ್ಟ ಆಗೋದಿಲ್ಲ. ನನ್ನ ಮೇಲೂ ಸ್ವಲ್ಪ ಹರಸು, ನಾನು ಕೃತಾರ್ಥನಾಗೋದಕ್ಕೆ ಸಹಾಯ ಮಾಡು, ನಾನು ತುಂಬ ದೀನತೆಯಲ್ಲಿದ್ದೀನಿ, ತುಂಬ ದರಿದ್ರತೆಯಲ್ಲಿದ್ದೀನಿ ಅಂತ ಹೇಳಿ ಶಂಕರಾಚಾರ್ಯರು ಅತ್ಯಂತ ಹ್ಯುಮಿಲಿಟಿಯಿಂದ ಈ ಒಂದು ಭಾವದಲ್ಲೇ ನಾವು ಕೂಡ ಕೇಳ್ಕೋಬೇಕು. ತಾಯಿ, ನಿನ್ನ ಕೃಪಾ ಕಟಾಕ್ಷನ ಸ್ವಲ್ಪ ನಮ್ಮ ಮೇಲೆ ಹರಸು, ನಿಂಗೇನದ್ರಿಂದ ನಷ್ಟವಾಗೋದಿಲ್ಲ. ಹೇಗೆ ಚಂದ್ರನಿಗೆ ನಷ್ಟವಾಗೋದಿಲ್ಲ, ಅವನು ಬೆಳದಿಂಗಳನ್ನು ಎಲ್ಲಾ ಕಡೆ ಹರಿಸಿದ್ರುವೆ, ಹಾಗಿರ್ಬೇಕಾದ್ರೆ ನಿನ್ನ ಕೃಪಾ ಕಟಾಕ್ಷ ಹರಿಸೋದಕ್ಕೆ ಯಾಕೆ? ತಾಯಿ ಹತ್ರ ಹೇಗೆ ಬೇಕಾದರೂ ಕೇಳ್ಕೋಬಹುದು, ಜಗಳ ಆಡ್ಬೋದು. ನಿನಗೇನ್ ನಷ್ಟ, ನಿನಗೇನ್ ಆಗೋಗಿರೋದು, ನಿನ್ನ ಕೃಪಾ ಕಟಾಕ್ಷ ಸ್ವಲ್ಪ ನನ್ನ ಮೇಲೆ ಹರಿಸೋಕ್ಕಾಗೋದಿಲ್ವೇ? ತಾಯಿ ಹೇಗೆ ನೋಡ್ತಾಳೆ ಅಂತಂದ್ರೆ, ನನ್ನ ಮಗು ತಾನೇ, ನನ್ನ ಹತ್ರ ಹಠ ಮಾಡದೆ, ನನ್ನ ಹತ್ರ ಜಗಳ ಆಡದೆ ಇನ್ಯಾರ ಹತ್ರ ಆಡಬೇಕು? ಆ ದೃಷ್ಟಿನಲ್ಲಿ ತಾಯಿ ನೋಡ್ತಾಳೆ. ನಿರ್ಮಲವಾದ ಮನಸ್ಸು ಯಾರಿಗಿರುತ್ತೋ, ಸರ್ವರಲ್ಲಿಯೂ ಸಮಾನವೆಂಬ ಭಾವ ಯಾರಲ್ಲಿರುತ್ತೋ, ನಾನು ಎಲ್ಲರ ಯಾವ ರೀತಿ ಎಲ್ಲ ಇಡೀ ಜಗತ್ತಿನಲ್ಲಿ ಎಲ್ಲೆಡೆ ನಿನ್ನ ಕೃಪಾ ಕಟಾಕ್ಷ ಬೀರ್ಬೇಕಾದ್ರೆ ನನ್ನ ಮೇಲೂ ಕೃಪಾ ಕಟಾಕ್ಷ ಬೀರು, ನನ್ನ ಮೇಲೆ ಮಾತ್ರ ಬೀರು, ಉಳಿದವ್ರ ಮೇಲೆ ಬೀರ್ಬೇಡ ಅಂತ ಅಲ್ಲ. ಎಲ್ಲ ಕಡೆ ಬೀರ್ತಾ ಇರ್ಬೇಕಾದ್ರೆ ಎಲ್ಲ ಸರ್ವ ಸಮಾನ ಭಾವ ಎಲ್ಲಿರುತ್ತೋ, ನಿನ್ನ ಸ್ವರೂಪವನ್ನು ಬಲ್ಲಂತಹ ಜ್ಞಾನಾಧಿಕರಲ್ಲಿ ನೀನು ಕಟಾಕ್ಷವನ್ನಿಟ್ಟು, ನೀ ಯಾರಿಗೆ ನಿನ್ನ ಸ್ವರೂಪ ಗೊತ್ತೋ ಅವರಲ್ಲಿ ನೀನು ಕೃಪಾ ಕಟಾಕ್ಷನ ಆರಾಮಾಗಿ ಕೊಡ್ತೀಯ, ನಿನ್ನ ಕೃಪೆ ಅವರೆಲ್ಲ ಆರಾಮಾಗಿರುತ್ತೆ. ಆದ್ರೆ ನನ್ನಂತ ಅಜ್ಞಾನಿ, ಶಂಕರಾಚಾರ್ಯರು ಇದನ್ನು ಹೇಳ್ಕೋಬೇಕಾದ್ರೆ, ಶಂಕರಾಚಾರ್ಯರು ಇದೇ ರೀತಿ ಶಿವಾನಂದ ಲಹರಿ ಮತ್ತೆ ಭಜಗೋವಿಂದಂನಲ್ಲಿ ಎಷ್ಟೋ ಕಡೆ ಎಲ್ಲ ಬೇರೆ ಬೇರೆ ಇದನ್ನ ಹೇಳ್ಬೇಕಾದ್ರೆ, ಶಂಕರಾಚಾರ್ಯರು ಅವರು ಸನ್ಯಾಸಿಗಳು, ಅವ್ರು ಹೆಂಗೆ ಹೆಣ್ಣಿನ ಬಗ್ಗೆ ಎಲ್ಲ ವರ್ಣನೆ ಮಾಡೋದಕ್ಕೆ ಸಾಧ್ಯ? ಯಾಕೆಂತಂದ್ರೆ ಶಿವಾನಂದ ಲಹರಿಯಲ್ಲಿ ಒಂದು ಬರುತ್ತೆ, ನನ್ನ ಮನಸ್ಸು ಯುವತಿಯರ ಕುಚಗಿರೋದಿಲ್ಲ, ಅವರ ಮೊಲೆ ತುತ್ತ ತುದಿಯಲ್ಲಿ ಅದು ಕುಣಿತಾ ಇದೆ ಅಂತ ಹೇಳಿ ಅಂತ. ಶಂಕರಾಚಾರ್ಯರು ಹಾಗಿರೋದಕ್ಕೆ ಸಾಧ್ಯವೇ? ಇದು ಶಂಕರಾಚಾರ್ಯರು ಆಗಿದ್ದಾರೆ ಅಂತ ಅಲ್ಲ, ಶಂಕರಾಚಾರ್ಯರು ಸಾಮಾನ್ಯರಾಗಿರ್ತಕ್ಕಂಥ ನಾವು ಹೇಗಿರ್ತೀವಿ ಅನ್ನೋದನ್ನ ತಿಳಿದವರಾದ್ರಿಂದ ಅವರು ಗುರು, is A master. ಗುರುವಿಗೆ ತನ್ನ ಜನಗಳು ಅಜ್ಞಾನಿಗಳು ಹೇಗಿರ್ತಾರೆ ಅನ್ನೋದು ಗೊತ್ತಿರೋದ್ರಿಂದ ಇದನ್ನೆಲ್ಲ ರಚನೆ ಮಾಡಿರೋದು ಈ ಭಾವದಲ್ಲಿ ನಾವು ಮುಳುಗೇಳಿ ಅಂತ. ಅವರ ಆತ್ಮತೃಪ್ತರು, ಅವ್ರಿಗೆ ಯಾವುದೂ ಬೇಕಿರಲಿಲ್ಲ. ವಾಸ್ತವವಾಗಿ ಅವರು ಶಂಕರಾಚಾರ್ಯರು ಸೀದಾ ಅವ್ರು ಹುಟ್ಟುತ್ತಾ ಇದ್ದಾಗೇನೆ ಆತ್ಮಜ್ಞಾನಿಗಳಾಗಿದ್ರು. ಸೀದಾ ಅವ್ರು ಹೋಗಿ ಬೇಕು ಅಂತಂದ್ರೆ ಅವ್ರ ಗುರುನ ಆರಿಸ್ಕೊಂಡು ಗುರುವಿನಿಂದ ಅವರು ಆತ್ಮಜ್ಞಾನವನ್ನು ಬೇಕಾದ್ರೆ ಪಡ್ಕೊಂಡು ಸೀದಾ ಅಲ್ಲಿಂದ ಹಿಮಾಲಯದಲ್ಲಿ ಹೋಗಿ ಕಣ್ಮುಚ್ಕೊಂಡು ಕೂರ್ಬೋದಾಗಿತ್ತು. ಯಾವ ಕಾರಣಕ್ಕೋಸ್ಕರ ಇಡೀ ದೇಶನ ಅದೆಷ್ಟೋ ಬಾರಿ ಪ್ರದಕ್ಷಿಣೆ ಮಾಡಿದ್ರು ಅಂತಾರೆ. ಎಲ್ಲೆಲ್ಲಿ ಹೋದ್ರು ನೀವು ಕ್ಷೇತ್ರಗಳು ಬೇರೆ ಬೇರೆ ಕ್ಷೇತ್ರಗಳಿಗೆ, ಇಡೀ ಭಾರತದಾದ್ಯಂತ ನೀವು ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋದ್ರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ತಗೊಳ್ಳಿ, ಇಲ್ಲಿ ಶಂಕರಾಚಾರ್ಯರು ಬಂದಿದ್ರು, ಇವರ ಈ ಪ್ರತಿಷ್ಠೆ ಮಾಡಿದ್ರು, ಇಲ್ಲಿ ಯಂತ್ರ ಪ್ರತಿಷ್ಠೆ ಮಾಡಿದ್ರು ಅಂತ ಬರುತ್ತೆ. ಅದು ತಿರುಪತಿ ಇರ್ಬೋದು, ಕಂಚಿ ಇರ್ಬೋದು, ಕೇದಾರ ಇರ್ಬೋದು, ಬದರಿ ಇರ್ಬೋದು, ಎಲ್ಲಾ ಕಡೆನೂ ಕೂಡ ಶಂಕರಾಚಾರ್ಯರ ಪ್ರಸ್ತಾಪ ಬರುತ್ತೆ, ಕಾಶಿನಲ್ಲಿ ಕೂಡ ಬರುತ್ತೆ. ಅದು ಹೇಗೆ ಸಾಧ್ಯವಾದ? ಏನ್ ಕಾರಣಕ್ಕೋಸ್ಕರ ಅವರು ಅಲಿತಾ ಇದ್ರು? ಕೇವಲ ಜನಗಳ ಉದ್ಧಾರ ಆಗ್ಲಿ. ಎಷ್ಟು ಅಜ್ಞಾನದಲ್ಲಿ ಒದ್ದಾಡ್ತಾ ಇದ್ದಾರೆ, ಧನ, ಆಸ್ತಿ, ಅಂತಸ್ತು, ಸಂಪತ್ತು, ಹೆಂಡತಿ, ಮಕ್ಕಳು, ಈ ಪ್ರಪಂಚದಲ್ಲೇ ಮುಳುಗೋಗಿದ್ದಾರೆ, ಕನಸಿನಲ್ಲೇ ಮುಳುಗೋಗ್ಬಿಟ್ಟಿದಾರಲ್ಲ, ಎಚ್ಚೆತ್ತುಕೊಳ್ತಾನೆ ಇಲ್ವಲ್ಲ ಜನ ಅನ್ನೋ ಒಂದು ಕೃಪಾ ಕಟಾಕ್ಷವನ್ನ ಇಟ್ಕೊಂಡು ಶಂಕರಾಚಾರ್ಯರು ಎಲ್ಲಾ ಕಡೆ ನೆಲೆದ್ರು. ಅದೇ ರೀತಿಯಲ್ಲಿ ಅದೇ ಇದ್ರಲ್ಲೇನು ಇರು, ನಾನು ದೀನ ದರಿದ್ರ, ನನ್ನ ಮೇಲೂ ನೀನು ಜ್ಞಾನಿಗಳ ವಿಷಯದಲ್ಲಿ ನೀನು ಹೇಗೋ ಕೃಪೆಯನ್ನು ಹರಿಸ್ತೀಯ, ನನ್ನಲ್ಲೂ ಹರಿಸು ಅಂತ ಹೇಳಿ ಅದನ್ನ ಆ ಭಾವನ ನಾವು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳಿ ಅನ್ನೋ ಆಶಯದಿಂದ ಅದನ್ನ ಹೇಳ್ತಾ ಇದ್ದಾರೆ. ಇನ್ನು ಸಾಧಕರಿಗೆ ಈ ಶ್ಲೋಕವನ್ನ ಯಾರು ಸಾಧನೆ ಮಾಡ್ತಾರೋ ಅವರಿಗೆ ಭಾಗ್ಯ ಪ್ರಾಪ್ತಿ, ಸಂಪತ್ತು ಗಳಿಕೆ ಅಂತ ಹೇಳ್ತಾರೆ. ಇಲ್ಲಿ ಸಾಮಾನ್ಯ ಭಾಗ್ಯ ಪ್ರಾಪ್ತಿ ಅಂತಿದ್ದಂಗೆ ನಮ್ಮ ತಲೆನಲ್ಲಿ ಬರೋದು, ಓ ನನಗೇನೋ ಒಂದು ಪ್ರಮೋಷನ್ ಸಿಗುತ್ತೆ, ನನಗೇನೋ ಒಂದು ದೊಡ್ಡ ಮನೆ ಕಟ್ತೀನಿ, ನನಗೇನೋ ಒಂದಿಷ್ಟು ಭಾಗ್ಯ ಸಿಗುತ್ತೆ, ಅದು ನನ್ನ ಮಗಳಿಗೆ ಗಂಡು ಸಿಗುತ್ತೆ ಅಥವಾ ನನ್ನ ಮಗನಿಗೆ ಹೆಣ್ಣು ಸಿಗುತ್ತೆ ಅಂತನೋ, ಅಥವಾ ಮದುವೆ ಆಗಿಲ್ಲ ಅಂತಂದ್ರೆ ಮದುವೆ ಆಗತ್ತೆ ಅಂತನೋ, ಕೆಲಸ ಸಿಕ್ಕಿಲ್ಲ ಅಂದ್ರೆ ಕೆಲಸ ಸಿಗುತ್ತೆ ಅಂತನೋ, ಅದೇ ಭಾಗ್ಯ ಅಂತ ಅಳ್ಕೊಂಡ್ಬಿಡ್ತೀವಿ. ಇದು ಕನಸು. ಜೀವನನ ಕನಸಿನಲ್ಲಿ ಬದುಕ್ತಾ ಇದೀವಿ. ಕನಸು ಅಂತ ನಮಗೆ ಗೊತ್ತಾಗೋದು ಸಾಮಾನ್ಯವಾಗಿ 60-70 ದಾಟಿದ ಮೇಲೆ ನಮ್ಮ ಇಡೀ ಜೀವನ ಒಂದು ಕನಸಾಗಿತ್ತು, ನೀ ಜೀವನ ವಾಸ್ತವವಾಗಿ ಇರಲಿಲ್ಲ ಅನ್ನೋದರ ಅರಿವು ಬರೋದು. ಅದೇ ರೀತಿ ಸಂಪತ್ತು ಗಳಿಕೆನೋ ಇನ್ನೊಂದಿದು ಅಂತ. ಇಲ್ಲಿ ಸಂಪತ್ತು ಅಂತಂದ್ರೆ ಏನು? ಈ ಕ್ಷಣಿಕ ನಶ್ವರವಾದಂತಹದ್ದು. ಇವತ್ತಿದ್ದು ನಾಳೆ ಯಾರಿಗ್ ಗೊತ್ತು?
ಬ್ಯಾಂಕ್ನಲ್ಲಿ ನಮ್ಮ ಬ್ಯಾಲೆನ್ಸ್ ಏನಿದೆ ಅದೊಂದು ಕೇವಲ ನಂಬರ್ ಇದ್ದಂಗೆ, ಅದು ಇದ್ದಕ್ಕಿದ್ದಂಗೆ ಆ ನಂಬರ್ ಯಾವಾಗ ಕಳೆದೋಗುತ್ತೆ, ಯಾವಾಗ ಏನಾಗುತ್ತೆ ಯಾರಿಗೆ ಗೊತ್ತಿದೆ? ನಾವು ಮನೆ ಕಟ್ಕೊಂಡಿರ್ತೀವಿ, ಇದು ನನ್ನ ಮನೆ ಅಂತ ಹೇಳ್ತಿರ್ತೀವಿ, ಆ ಮನೆ ಮೇಲೆ ಏನು ಬಿದ್ದು ಯಾವಾಗ ಏನು ನಾಶವಾಗೋಗುತ್ತೋ ಯಾರಿಗೆ ಗೊತ್ತಿದೆ? ಈ ಯಾವ ಸಂಪತ್ತು ಅಂತ ನಾವು ಹೇಳ್ತಾ ಇದ್ದೀವೋ, ಜಗತ್ತಿನ ನಿಮ್ಮ ಸುತ್ತ ನೀವು ಬಯಸ್ತಾ ಇರ್ತಕ್ಕಂಥ ಎಲ್ಲ ಸಂಪತ್ತನ್ನು ಗಮನಿಸಿ, ಎಲ್ಲ ಸಂಪತ್ತು ಕೂಡ ಅಲ್ಟಿಮೇಟ್ಲಿ ನಶ್ವರ. ಹಾಗಂದ ಮಾತ್ರಕ್ಕೆ ಸಂಪತ್ತನ್ನು ಗಳಿಸಲೇಬಾರದು ಅಂತ ಇಲ್ಲ, ಹಾಗಂದ ಮಾತ್ರಕ್ಕೆ ಭಾಗ್ಯನ ಬೇಡ ಬೇಡ ಅಂತ ಅಲ್ಲ. ಯಾಕಂದ್ರೆ ದಿನ ತಿನ್ನಬೇಕು, ಉಣ್ಣಬೇಕು, ಜೀವನ ನಡೆಸಬೇಕು. ಎಷ್ಟು ಬರುತ್ತೋ ತಾನಾಗೆ ಬರುತ್ತೆ, ಖಂಡಿತವಾಗಿಯೂ ಬರುತ್ತೆ. ಭಗವಂತ ಹುಟ್ಟಿಸಿದ ದೇವರು ಕೊಡದೇ ಇರ್ತಾನ, ಖಂಡಿತವಾಗಿಯೂ ಕೊಡ್ತಾನೆ. ಎಷ್ಟು ಬರುತ್ತೋ ಬಂದಿರೋದ್ರಲ್ಲಿ ತೃಪ್ತಿ ಇರಲಿ. ಪ್ರಯತ್ನ ಮಾಡೋಣ, ನಮ್ಮ ಕೈಲಾದ ಪ್ರಯತ್ನ ಮಾಡೋಣ. ಅತಿಯಾದ ದುರಾಸೆ ಬೇಡ. ಅತಿಯಾದ ದುರಾಸೆಯಿಂದಾಗಿ ಏನಾಗುತ್ತೆ, ಅನವಶ್ಯಕವಾಗಿ 108 ಕಾಯಿಲೆಗಳನ್ನು ಅಂಟಿಸ್ಕೊಂಡು ವಯಸ್ಸಾಗಿ ಕಡೆಗಾಲ ಬಂದಾಗ 50 ದಾಟಿದ ಮೇಲೆ ಶರೀರ ನಾವು ಹೇಳಿದ ಮಾತು ಕೇಳೋದಿಲ್ಲ, 108 ಕಾಯಿಲೆಗಳು ಗೂಡಾಗುತ್ತೆ. ಆವಾಗ ಎದ್ರೆ ಕೂರಕ್ಕಾಗಲ್ಲ, ಕೂತ್ರೆ ಏಳಕ್ಕಾಗಲ್ಲ, ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಈ ರೀತಿ ಸ್ಥಿತಿನಲ್ಲಿ ನಾವು ಇರಬೇಕೆ? ಬೇಕಾದಷ್ಟು ಹಣ ಇರುತ್ತೆ, ಏನು ತಿನ್ನೋಕ್ಕಾಗೋದಿಲ್ಲ, ಹಣ ಇರುತ್ತೆ, ತಿರುಗಕ್ಕಾಗೋದಿಲ್ಲ. ಆ ಸ್ಥಿತಿನಲ್ಲಿ ನಾವು ಇರೋದಕ್ಕಿಂತನೂ ತಾಯಿ ನಿನ್ನ ಕೃಪಾ ಕಟಾಕ್ಷ ನನ್ನ ಮೇಲೂ ಹರಿಸು, ನನ್ನ ಕೈಲಾದ ಎಲ್ಲ ಪ್ರಯತ್ನ ಮಾಡಿಕೊಂಡು ದೀನ ದಲಿತನಾಗಿ ಒಂದು ಹ್ಯುಮಿಲಿಟಿನ ಬೆಳೆಸ್ಕೊಂಡು ಬೇರೆ ಯಾರಿಗೂ ತೊಂದರೆ ಮಾಡ್ದೇನೆ ನನ್ನ ಜೀವನದಲ್ಲಿ ನಾನು ಸಂತೋಷ ನೆಮ್ಮದಿಯಿಂದ ಬದುಕಿದ್ರೆ ಅದಕ್ಕಿಂತ ಉತ್ತಮ ನಿಧಿ, ಆರೋಗ್ಯಕ್ಕಿಂತ ಉತ್ತಮ ನಿಧಿ, ಸಂತೋಷ ನೆಮ್ಮದಿಗಿಂತ ಉತ್ತಮ ನಿಧಿ, ಉತ್ತಮ ಸಂಪತ್ತು ಜೀವನದಲ್ಲಿ ಬೇಕಾ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.